ಶಕ್ತಿಯ ರೂಪವು ಹೆಣ್ಣು, ಈ ಸೃಷ್ಟಿಯ ಸಾಧನೆ ಹೆಣ್ಣು, ಜನ್ಮವ ಕೊಡುವಳು ಹೆಣ್ಣು, ಮನೆ ಬೆಳಗುವ ದೀಪ ಹೆಣ್ಣು. ಹುಟ್ಟಿದ ಮನೆಯನ್ನು ಮರೆತು ಮೆಟ್ಟಿದ ಮನೆಯಲ್ಲಿ ಬೆರೆತು, ಹುಟ್ಟಿದ ಮನೆಯನ್ನು ಮರೆತು ಮೆಟ್ಟಿದ ಮನೆಯಲ್ಲಿ ಬೆರೆತು, ತನ್ನತನವನೇ ಧಾರೆಯ ನೆರೆವ ತ್ಯಾಗದ ಮೂರ್ತಿಯು ಹೆಣ್ಣು.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಎಲ್ಲ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೆ ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನದ ಶುಭಾಶಯಗಳು. ಬೆಳಗ್ಗೆ ಆಯಿತು ಅಂದರೆ ಅದೇ ಗಡಿಬಿಡಿ, ಆತುರದಲ್ಲೇ ತಿಂಡಿ ಅಡುಗೆ ಮುಗಿಸಿ, ಮಕ್ಕಳಿಗೆ ಸ್ನಾನ ಮಾಡಿಸಿ, ತರಾತುರಿಯಲ್ಲಿ ತಯಾರಾಗಿ, ಅರ್ಧಂಬರ್ಧ ತಿಂಡಿ ತಿಂದು, ಹೆಗಲ ಮೇಲೊಂದು ಬ್ಯಾಗ್ ಏರಿಸ್ಕೊಂಡು ಗಾಡಿ ಏರಿ ಹೊರಟ್ರೆ ಮತ್ತೆ ನಿಲ್ಲೋದು ಕಚೇರಿಯ ಪಾರ್ಕಿಂಗ್ ಲಾಟ್ನಲ್ಲೇ. ಮತ್ತದೇ ಕಚೇರಿ ವ್ಯವಹಾರ, ನಗುಮುಖ, ಸಹೋದ್ಯೋಗಿಗಳೊಂದಿಗೆ ಮಾತುಕತೆ, ಸಂಜೆಯಾಯಿತು ಅಂದರೆ ಕೆಲಸ ಮುಗಿಸಿ ಮನೆಗೆ ಹೊರಡುವ ಧಾವಂತ. ಮತ್ತೆ ಮನೆ ಸೇರಿ ಮಕ್ಕಳ ಆರೈಕೆ, ಮಕ್ಕಳ ತಿಂಡಿ ತಯಾರಿ, ಗಂಡನಿಗೆ ಕಾಫಿ-ಟೀ, ಹೀಗೆ ತನ್ನ ಬಗ್ಗೆ ಒಂದು ನಿಮಿಷವೂ ಆಲೋಚನೆ ಮಾಡಲಾಗದಷ್ಟು ಬ್ಯುಸಿಯಾಗಿದ್ದರೂ ಯಾರಿಗೂ ನೋವುಂಟು ಮಾಡದ, ಯಾರ ಮೇಲೂ ಸಿಟ್ಟಾಗದ ಸಮಾಧಾನಿ, ಹಸನ್ಮುಖಿ. ಇದೇನಿದು, ಯಾರ ಬಗ್ಗೆ ಹೇಳಲಾಗುತ್ತಿದೆ ಎಂಬ ಗೊಂದಲ ಉಂಟಾಗುತ್ತಿದೆಯೇ? ಇದು ನಮ್ಮ ಇಂದಿನ ಮಹಿಳೆಯ ದಿನಚರಿ. ಅಂದಿನ ಮಹಿಳೆಯಂತೆ ನಾಲ್ಕು ಗೋಡೆಗಳ ನಡುವೆ ಗಂಡ, ಮನೆ, ಮಕ್ಕಳು, ಸಂಸಾರ ಎನ್ನುತ್ತಾ ಗಂಡ ಹೇಳಿದ್ದನ್ನು ಕೇಳಿಕೊಂಡು, ಹೊಡೆದರೆ ಹೊಡೆಸ್ಕೊಂಡು, ಒದ್ದರೆ ಒದೆಸಿಕೊಂಡು, ತಮ್ಮಲ್ಲಿ ಮಡುಗಟ್ಟಿ ಹೋಗಿರುವ ಮತ್ತು ಒತ್ತಾಯಪೂರ್ವಕವಾಗಿ ಹತ್ತಿಕ್ಕಿಕೊಂಡಿರುವ ನೋವು, ನರಳಿಕೆ, ಯಾತನೆಗಳನ್ನು ಅನುಭವಿಸಿ ಜೀವನ ಸಾಗಿಸಬೇಕಾದ ಒಂದು ಪರಿಸ್ಥಿತಿ ಈಗಿಲ್ಲ. ಬಹುತೇಕ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಅದೆಲ್ಲ ಒಂದು ಶತಮಾನದ ಹಿಂದಿನ ಮಾತುಕತೆ. ದಿನ ಬೆಳಗ್ಗೆ ಆದರೆ ಮನೆ, ಗಂಡ, ಮನೆ, ಮಕ್ಕಳು, ಕೆಲಸ, ಹಬ್ಬ ಹರಿದಿನಗಳು ಬಂತೆ ಅಂದರೆ ಪೂಜೆ ಪುನಸ್ಕಾರ, ರಜಾ ದಿನಗಳು ಬಂತೆ ಅಂದರೆ ಮಕ್ಕಳಿಗೆ ತಿಂಡಿ ತಿನಿ ತಯಾರಿ, ಪ್ರವಾಸ, ಹೀಗೆ ಮಧ್ಯೆ ಬಿಡುವು ಸಿಕ್ಕಾಗಲೆಲ್ಲ ಸಮಾಜ ಸೇವೆಗೆ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತಾ ಎಲ್ಲವನ್ನೂ ಬಹಳ ಜಾಣ್ಮೆಯಿಂದ ನಿಭಾಯಿಸುವ ಚಾಕಚಕ್ಯತೆ ಹೊಂದಿದ್ದಾಳೆ. ಕ್ರೀಡೆ, ರಾಜಕೀಯ, ಕಲೆ, ಸಾಹಿತ್ಯ, ರಂಗಭೂಮಿ, ಸೇನೆ, ವೈದ್ಯಕೀಯ, ವಿಜ್ಞಾನ, ತಂತ್ರಜ್ಞಾನ, ಶಿಕ್ಷಣ, ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಮಹಿಳೆ ತನ್ನದೇ ಆದ ಛಾಪು ಮೂಡಿಸಿದ್ದಾಳೆ. ಕೇವಲ ಮನೆ ಕೆಲಸಕ್ಕೆ, ಸಂಸಾರ ನೌಕೆ ಸಾಗಿಸುವ ಕಾರ್ಯಕ್ಕೆ ಮಾತ್ರ ಸೀಮಿತವಾಗಿದ್ದ ಮಹಿಳೆ ಇಂದು ಪುರುಷರಿಗೆ ಸರಿಸಾಟಿಯಾಗಿ ಸ್ವಸ್ವಾಮ್ಯದಿಂದಲೇ ಲಿಂಗ ಸಮಾನತೆ ಸರಿಸಾಟಿಯಾಗಿ ಸಾಧಿಸುವತ್ತ ದೃಢ ಹೆಜ್ಜೆ ಇಟ್ಟಿದ್ದಾಳೆ. ಹಿಂದೆಲ್ಲ ಗಂಡು ಹೇಳಿದ ಮಾತುಗಳನ್ನೆಲ್ಲಾಗೆ ತಲೆಯಾಡಿಸಿ ಅದು ಸರಿ ಇರಲಿ ತಪ್ಪಿರಲಿ ಅದು ಚಾಚೂ ತಪ್ಪದೆ ಪಾಲಿಸುತ್ತಿದ್ದ ಹೆಣ್ಣು ಇಂದು ಅದನ್ನು ಪ್ರಶ್ನಿಸುವಂತಹ ಹಂತಕ್ಕೆ ತಲುಪಿದ್ದಾಳೆ. ಇದಕ್ಕೆ ಮುಖ್ಯ ಕಾರಣ ಇಂದು ಮಹಿಳೆ ಸುಶಿಕ್ಷಿತಳಾಗಿದ್ದಾಳೆ. ಕೇವಲ ಮನೆಯ ಆಗುಹೋಗುಗಳಷ್ಟೇ ಅಲ್ಲ, ಹೊರ ಜಗತ್ತಿಗೆ ಅರಿವು, ಸಂದರ್ಭವನ್ನು ನಿಭಾಯಿಸುವ ಶಕ್ತಿ, ವಹಿಸಿದ ಕಾರ್ಯವನ್ನು ಪ್ರಾಮಾಣಿಕವಾಗಿ ಅಚ್ಚುಕಟ್ಟಾಗಿ ನಿಭಾಯಿಸುವ ಚಾಕಚಕ್ಯತೆ, ಜಾಣ್ಮೆ ಅವಳಲ್ಲಿದೆ. ಈ ಅಂಶಗಳು ಆಕೆಯ ರಕ್ತದಲ್ಲೇ ಕರಗತವಾಗಿದೆಯಾದರೂ ಅದನ್ನು ಮುಕ್ತವಾಗಿ ಬಹಿರಂಗಪಡಿಸಲು ಈ ಸಮಾಜ ಆಕೆಗೆ ಹಿಂದೆಂದೂ ಅವಕಾಶವನ್ನೇ ನೀಡಿರಲಿಲ್ಲವೇನೋ. ಅದಕ್ಕಾಗಿಯೇ ಇಂದು ಬಹುತೇಕ ಕ್ಷೇತ್ರಗಳಲ್ಲಿ ಮಹಿಳೆಯರೇ ಹೆಚ್ಚಿನ ಆದ್ಯತೆ. ಆದರೆ ಆಧುನಿಕ ಮಹಿಳೆ ಎಂಬ ಹೆಗ್ಗಳಿಕೆಯೇನೋ ಇಂದಿನ ಮಹಿಳೆಗೆ ದೊರೆತಿದೆ. ಆದರೆ ಅದರ ಹಿಂದೆ ಆಕೆ ಅದೆಷ್ಟು ನೋವನ್ನು ಅನುಭವಿಸುತ್ತಾಳೆ ಎಂಬುದು ಹಲವರಿಗೆ ಅರಿತಿಲ್ಲ. ದುಡಿಯುವ, ತಿಂಗಳಾರಂಭದಲ್ಲಿ ಸಂಬಳ ಎಣಿಸುವ ಗಂಡಸರಂತೆ ಆಫೀಸಿಗೆ ಹೋಗುವ ಸ್ವಾತಂತ್ರ್ಯವಿದ್ದರೂ ಮನೆಯ ಕೆಲಸದ ಜತೆಗೆ ದುಡಿಮೆಯ ಕೆಲಸದ ಹೊರೆಯೂ ಆಕೆಯನ್ನು ಬಳಲಿ ಬೆಂಡಾಗಿಸುತ್ತದೆ. ಈ ಹಿಂದೆ ಮನೆಯ ಜವಾಬ್ದಾರಿಯನ್ನಷ್ಟೇ ಹೊರುತ್ತಿದ್ದ ಆಕೆಯ ಕಾರ್ಯ ದ್ವಿಗುಣಗೊಂಡಿದೆ. ಇವೆಲ್ಲದರೊಂದಿಗೆ ಹೋಗುವಾಗ ಬರುವಾಗ ದಾರಿಯಲ್ಲಿನ ಕಿರುಕುಳ, ಗಂಡನ ಅನುಮಾನ, ಅತ್ತೆಯ ಕೊಂಕು ನುಡಿಗಳು, ಕಚೇರಿಗಳಲ್ಲಿ ಮೇಲಧಿಕಾರಿಗಳು, ಸಹೋದ್ಯೋಗಿಗಳ ಕಿರುಕುಳವೂ ಆಕೆಯನ್ನು ಬಾಧಿಸುತ್ತದೆ. ಒಬ್ಬ ಮಹಿಳೆ ಪ್ರತಿಭಾವಂತೆಯಾಗಿ ಪ್ರತಿಭೆ ಚಿಗುರೊಡೆಯುತ್ತಿದೆ ಎಂದು ಕಾಣುತ್ತಿದ್ದಂತೆಯೇ ಅದನ್ನು ಹೊಸಕಿ ಹಾಕುವುದು ಹೇಗೆಂದು ಆಲೋಚಿಸುವ ಪಾತಕಿಗಳ ನಡುವೆ ಹೆಣ್ಣು ಆಧುನಿಕ ಮಹಿಳೆ, ಸ್ವತಂತ್ರ ಮಹಿಳೆ ಎಂಬ ಹೆಗ್ಗಳಿಕೆಗಷ್ಟೇ ಸೀಮಿತವಾಗಿದ್ದಾಳೆಯೇ ಹೊರತು ನೈಜ ಸ್ಥಿತಿಯಲ್ಲಿ ಆಕೆಯನ್ನು ಈಗಿನ್ನೂ ಶೋಷಿತಳೇ ಆಗಿದ್ದಾಳೆ. ಸಮಾಜದ ಎಲ್ಲ ಕ್ಷೇತ್ರಗಳಲ್ಲೂ ಇಂದು ಮಹಿಳೆ ಮುಂದೆ ಬಂದಿದ್ದರೂ ಸಮಾಜ ಆಕೆಯನ್ನು ಅಸಮರ್ಥೆ, ಪರಾವಲಂಬಿ ಎಂದೇ ಹೇಳುತ್ತದೆ. ಸ್ವಲ್ಪ ಹೆಚ್ಚಾಗಿ ಮಾತನಾಡಿದರೆ ಬಜಾರಿ ಅಂತಲೂ, ಅಂಜಿ ಅಳುಕು ನಡೆದರೆ ಅಳುಮುಂಜಿ ಅಂತಲೂ, ಪರಿಚಯಸ್ಥ ಪುರುಷರೊಂದಿಗೆ ಮಾತನಾಡಿದರೆ ಅಕ್ರಮ ಸಂಬಂಧ ಕಲ್ಪಿಸಿ ಮಾತನಾಡುವ ನೀಚ ಮನೋಭಾವ ಹೊಂದಿರುವ ಬಹುತೇಕರು ಒಂದು ಹೆಣ್ಣಿನ ವ್ಯಕ್ತಿತ್ವವನ್ನು ಹೇಗೆಲ್ಲ ಹೀಗಳೆಯಬಹುದೋ ಅಷ್ಟೆಲ್ಲ ಪ್ರಯತ್ನಗಳ ಮೂಲಕ ಆಕೆಯನ್ನು ಅಣಕಿಸುವುದು ನಿರಂತರವಾಗಿದೆ ಮತ್ತು ಕುಗ್ಗಿಸುವ ಪ್ರಯತ್ನ ನಡೆಯುತ್ತಲೇ ಇದೆ. ಅದನ್ನೆಲ್ಲ ಆಕೆ ಪ್ರತಿರೋಧಿಸಿದಳೋ, ಅವಳ ಮೇಲೆ ಲೈಂಗಿಕ ದೌರ್ಜನ್ಯವೋ, ಕೆಲಸದಿಂದ ವಜಾಗೊಳಿಸುವುದೋ ಅಥವಾ ಆಕೆಯ ವ್ಯಕ್ತಿತ್ವದ ತೇಜೋವಧೆಗೆ ಅಗತ್ಯವಾದ ಎಲ್ಲ ಕ್ರಮಗಳನ್ನು ಈ ಸೋ ಕಾಲ್ಡ್ ಎಜುಕೇಟೆಡ್ ಸಮಾಜ ನಿರ್ವಹಿಸುತ್ತದೆ. ಈ ಹಂತದಲ್ಲಿ ಇಂತಹ ನೀಚರ ಕೈಗೆ ಸಿಕ್ಕು ಬಲಿಯಾದ ಅದೆಷ್ಟೋ ಮಹಿಳೆಯರ ನಿದರ್ಶನಗಳಿವೆ. ಇನ್ನೂ ಅದನ್ನು ಸವಾಲಾಗಿ ಎದುರಿಸಿಕೊಂಡು ಮಹಿಳೆ ತನ್ನ ದಿಟ್ಟ ನಿಲುವಿನಲ್ಲಿ ತನ್ನ ಕಾರ್ಯವನ್ನು ಮತ್ತು ವ್ಯವಹಾರದಲ್ಲಿ ಮುಂದಾಳತ್ವವನ್ನು ವಹಿಸಿ ಹೋಗುತ್ತಿರುವ ಬಲಿಷ್ಠ ಮಹಿಳೆಯರು ಎಷ್ಟೋ ಇದ್ದಾರೆ. ಈ ಎಲ್ಲದರ ಮಧ್ಯೆಯೂ ತನಗೆ ಒದಗಿಸಿದಷ್ಟು ಸ್ವಾತಂತ್ರ್ಯದಲ್ಲಿ ತನಗೆ ದೊರೆತಿರುವ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಸುತ್ತಲಿನ ವಾತಾವರಣವನ್ನು ಕಷ್ಟವೋ ಸುಖವೋ ಒಗ್ಗಿಸಿಕೊಂಡು ಅದೆಷ್ಟೋ ಮಹಿಳೆಯರು ಸ್ವಾಭಿಮಾನದಿಂದ ಬದುಕುತ್ತಿದ್ದಾರೆ.
ಇಂತಹ ಅಲ್ಪಸಂಖ್ಯಾತರನ್ನು ಬಹುಸಂಖ್ಯಾತ ಮಹಿಳೆಯರು ಅನುಸರಿಸಬೇಕಿದೆ. ಹಾಗಿದ್ದಾಗ ಮಾತ್ರ ಸ್ತ್ರೀ ಸ್ವಾತಂತ್ರ್ಯಕ್ಕೆ ಹೆಚ್ಚಿನ ಶಕ್ತಿ ಮತ್ತು ಬಲ ಬರುತ್ತದೆ. ಬನ್ನಿ ಎಲ್ಲರೂ ಒಗ್ಗೂಡೋಣ, ನಾವು ಪುರುಷರಿಗೆ ಸಮಾನರಲ್ಲ, ಅವರಿಗಿಂತಲೂ ಹೆಚ್ಚು ಸಮರ್ಥರು ಎಂದು ಸಾಬೀತುಪಡಿಸೋಣ. ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯಂದು ದೃಢ ನಿರ್ಧಾರ ಕೈಗೊಳ್ಳೋಣ. ಇದಕ್ಕೆ ಮಹಿಳೆಯರು ತಮ್ಮಲ್ಲಿರುವ ಆಂತರಿಕ ಶಕ್ತಿಯನ್ನು ಬಡಿದೆಬ್ಬಿಸಿ ಕಾರ್ಯಶೀಲರಾಗಬೇಕಿದೆ ಅಷ್ಟೇ. ಹೆಣ್ಣು ಉಳಿಸಿ, ಹೆಣ್ಣನ್ನು ಬೆಳೆಸಿ. ಧನ್ಯವಾದಗಳು. ಏನಿದು ಇದ್ದಕ್ಕಿದ್ದಂತೆ ಇಷ್ಟು ದಿನ ವಿಡಿಯೋ ಮಾಡದೆ ಇವತ್ತು ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಅಂತ ನಿಮಗೆ ಅನ್ನಿಸ್ತಾ ಇರ್ಬೋದು. ಯಾಕೆ ಅಂದರೆ ನಾವು ಒಂದು ಹೆಣ್ಣಾಗಿ ಜಗತ್ತಿನ ಸಮಸ್ಯೆಗಳು ತುಂಬಾ ಇದೆ. ಅದರಲ್ಲಿ ನಾವು ಒಪ್ಪಬೇಕಾದದ್ದು, ಒಪ್ಪದೇ ಇರಬೇಕಾಗದೇ ಇರೋವಂಥದ್ದು ಸುಮಾರು ನಡೀತಾನೇ ಇದೆ ಅಲ್ವಾ? ಸೊ ಅದಕ್ಕೆ ನನ್ನ ಒಂದು ಯಾವುದಾದ್ರೂ ಒಂದು ಎಫರ್ಟ್ ಇರಲೇಬೇಕಲ್ವಾ? ಅಂದರೆ ನಂದು ಒಂದು ಕಾಂಟ್ರಿಬ್ಯೂಷನ್ ಇರಬೇಕಲ್ವಾ? ನಮ್ಮ ಯೂಟ್ಯೂಬ್ ಚಾನಲ್ನಿಂದ ಏನು ಹೇಳಬೇಕು ಅಂತ ಒಂದು ಇತ್ತೋ ಅದನ್ನು ನಾನು ತಿಳಿಸಿದ್ದೀನಿ. ಸೊ ಏನಾಗ್ತಾ ಇದೆ ಅಂದರೆ, ಈ ಪ್ರಪಂಚದಲ್ಲಿ ಒಂದು ಹೆಣ್ಣಾಗಲಿ ಗಂಡಾಗಲಿ ಈಗ ಎಲ್ಲ ಸರಿಸಮನೇ ಆಗಿದೆ, ಒಪ್ಕೋತೀನಿ. ಆದರೆ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಒಬ್ಬರು ವ್ಯವಹಾರದಲ್ಲಾಗಲಿ ಅಥವಾ ಬೇರೆ ಯಾವುದೇ ಒಂದು ಕ್ಷೇತ್ರದಲ್ಲಾಗಲಿ ಅಭಿವೃದ್ಧಿ ಹೊಂದುತ್ತಾ ಇದ್ದಾರೆ ಅಥವಾ ಚೆನ್ನಾಗಿ ಬೆಳೀತಾ ಇದ್ದಾರೆ ಅಥವಾ ಚೆನ್ನಾಗಿ ಏನಾದರೂ ಒಂದು ಜೀವನ ನಡೆಸ್ತಾ ಇದ್ದಾರೆ ಅಂದರೆ ಅವರನ್ನು ಮುಂದುವರಿಯೋದಕ್ಕೆ ಬಿಡಲ್ಲ. ಅಂದರೆ ಎಲ್ಲರೂ ಅಲ್ಲ, ಕೆಲವೊಬ್ಬರು. ಅದು ದುಷ್ಟತನ ಅನ್ನೋದು ಇರುತ್ತಲ್ವ, ಅದು ಮೊದಲಿಂದಲೇ ಬಂದುಬಿಟ್ಟಿರುತ್ತೆ ಅನಿಸುತ್ತೆ. ಅಂಥವರು ಎಲ್ಲರನ್ನೂ ಕುಗ್ಗಿಸೋವಂಥ ಕೆಲಸಗಳು, ಪ್ರಯತ್ನಗಳು, ಕುತಂತ್ರಗಳು ನಡೀತಾನೇ ಇರ್ತವೆ. ಅಂಥದ್ರಲ್ಲೂ ಕೂಡ ಈ ಗಂಡಾಗಲಿ ಹೆಣ್ಣಾಗಲಿ ಇಲ್ಲಿ ಸರಿಸಮಾನವಾಗಿ ಇದ್ದಾರೆ ಅಂತಲೇ ಹೇಳಿದ್ರು ಕೂಡ ಕೆಲವೊಂದು ಶೋಷಣೆಗಳು ಇರ್ಬೋದು. ಆದರೆ ಗಂಡಾಗಲಿ ಹೆಣ್ಣಾಗಲಿ ಅವರಿಗೆ ಅಭಿವೃದ್ಧಿ ಹೊಂದೋದಕ್ಕೆ ಅವಕಾಶ ಕೊಡ್ದೇನೆ ಅವರನ್ನು ತಪ್ಪು ದಾರಿಗೆ ಒಂದು ಎಳ್ಕೊಂಡೋಗೋ ಪ್ರಯತ್ನಗಳು ನಡೀತಾ ಇದೆ. ಅಂದರೆ ಒಂದು ಸನ್ಮಾರ್ಗದಲ್ಲಿ ನಡೆಯೋರನ್ನ ಅವರ ಕೆಲಸಗಳಿಗೆ ಅಡೆತಡೆ ಮಾಡಿ ಅವ್ರದ ಕೆಲಸಗಳನ್ನ ಆಗದ ರೀತಿಯಲ್ಲಿ ಅವರ ಒಂದು ಯಾವುದೇ ಒಂದು ಅಪಪ್ರಚಾರ ಒಂದು ನಡೆಸೋ ಅಂಥ ಪ್ರಯತ್ನ ನಡೀತಾನೇ ಇದೆ. ಅದನ್ನು ನಾವು ಕೂಡ ನೋಡ್ತಾ ಇದ್ದೀವಿ, ಅನುಭವಿಸ್ತಾನೇ ಇದ್ದೀವಿ ಅಲ್ವಾ? ಸೊ ಇದಕ್ಕೋಸ್ಕರ ನಾನು ಒಂದು ವಿಡಿಯೋ ಮೂಲಕ ಒಂದು ಏನಾದರೂ ಒಂದು ಇವಾಗ ಸಮಾಜಕ್ಕೆ ನಾನು ಒಂದು ವಿಡಿಯೋ ಮಾಡಿ ಪ್ರೇರಕವಾಗಿ ಹೇಳೋಣ ಅಂತ ಅನ್ನಿಸ್ತು. ಸೊ ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ನಿಮಗೆ ಅನಿಸಿಕೆ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೆ ತುಂಬ ತುಂಬ ಧನ್ಯವಾದಗಳು. 1500 ಮೇಲೇ ಸಬ್ಸ್ಕ್ರೈಬರ್ ಆಗಿದ್ದೀರಾ. ಎಲ್ಲರಿಗೂ ನನ್ನ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗಿದೆ ಅನಿಸಿದ್ರೆ ಶೇರ್ ಮಾಡಿ. ಈ ವಿಡಿಯೋ ಅಂತೂ ಆಲ್ಮೋಸ್ಟ್ ಎಲ್ಲರೂ ಶೇರ್ ಮಾಡಿ. ಯಾಕೆ ಅಂದರೆ ಇದರಲ್ಲಿ ಕೆಲವೊಂದು ಅಂಶಗಳು ನಾನು ಯಾವುದೋ ಒಂದು ಇದರಲ್ಲಿ ನೋಡ್ಕೊಂಡು ಹೇಳಿರ್ಬೋದು, ಆದರೆ ಎಲ್ಲ ಕರೆಕ್ಟಾಗೇ ಇದೆ. ಇವಾಗ ನಾನೇನು ಮಾತಾಡ್ತಾ ಇದ್ದೀನಿ, ಇದು ನನ್ನ ಅನುಭವದ ಮಾತು. ಸಮಾಜದಲ್ಲಿ ಏನಾಗ್ತಾ ಇದೆ, ಇಲ್ಲಿ ಹೆಣ್ಣು ಗಂಡು ಅಂತ ಯಾವುದೇ ಒಂದು ತಾರತಮ್ಯ ಇಲ್ಲ, ಅದು ಓಕೆ, ಒಪ್ಕೋತೀನಿ. ಆದರೆ ಕೆಲವೊಂದು ಇದರಲ್ಲಿ ಗಂಡಿಗೂ ಕೂಡ ಶೋಷಣೆ ಆಗ್ತಾಯಿದೆ, ಹೆಣ್ಣಿಗೂ ಶೋಷಣೆ ಆಗ್ತಾಯಿದೆ. ಅದೇ ರೀತಿ ವ್ಯವಹಾರ ಅಂತ ಬಂದಾಗ ಅಥವಾ ಒಂದು ಏನೇ ಒಂದು ಮನೆ ಗೃಹಿಣಿಯಾಗಿದ್ದರೂ ಕೂಡ ಅವರಿಗೆ ಒಂದು ಸ್ವಾವಲಂಬನೆಯಾಗಿ ಬದುಕೋದಕ್ಕೆ ಕೆಲವರು ಬಿಡ್ತಾ ಇಲ್ಲ. ಅಥವಾ ಅತ್ತೆ ಮನೆ ಆಗಲಿ, ಗಂಡನ ಮನೆ ಆಗಲಿ, ತವರು ಮನೆ ಆಗಲಿ, ಯಾವುದೇ ಒಂದು ಸಂದರ್ಭದಲ್ಲಿ ಹೆಣ್ಣು ಅನ್ನೋ ಒಂದು ಇದಕ್ಕೆ ಆ ಒಂದು ಪಾತ್ರಕ್ಕೆ ಅಂದರೆ ಮೀನ್ಸ್ ಆ ಒಂದು ಹೆಣ್ಣು ಅನ್ನೋ ಒಂದು ಜನ್ಮಕ್ಕೆ ಹೇಳ್ತಾ ಇರೋದು, ಒಂದು ಅವಕಾಶ ಕೊಡಿ, ಬದುಕಲು ಬಿಡಿ, ನೀವು ಸಹ ಬದುಕಿ. ಯಾವುದೇ ಒಂದು ವ್ಯವಹಾರದಲ್ಲೇ ಆಗಲಿ ಅವರು ಒಂದು ಮುಂದುವರಿತಾ ಇದ್ದಾರೆ, ಪ್ರಗತಿ ಹೊಂದುತ್ತಾ ಇದ್ದಾರೆ ಅಂದರೆ ಅವ್ರಿಗೆ ನೀವು ಒಂದು ಶಕ್ತಿಯಾಗಿ ಧೈರ್ಯ ತುಂಬಿ, ನಿಮ್ಮ ಅಕ್ಕ ತಂಗಿ ಆಗಿದ್ದರೆ ಅವ್ರಿಗೆ ಸಪೋರ್ಟ್ ಮಾಡಿ, ಹೆಂಡ್ತಿ ಆಗಿದ್ದರೆ ಅವರು ಒಂದು ಏನು ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ, ಅದಕ್ಕೆ ಉತ್ತೇಜನ ಕೊಡಿ. ಅಥವಾ ತಂದೆ ತಾಯಿ ಆಗಿದ್ದರೆ ಅವ್ರಿಗೆ ಒಂದು ಧೈರ್ಯವಾಗಿ ಬೆಳೆಸಿ ಅಂತಲೇ ಕೇಳ್ಕೊತೀನಿ. ಅಥವಾ ಯಾವುದಾದ್ರೂ ಒಂದು ಅವರು ಒಂದು ಸಮಾಜದಲ್ಲಿ ಒಂದು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾಯಿದ್ರೆ ಅದಕ್ಕೆ ಸಪೋರ್ಟ್ ಮಾಡಿ. ಅಥವಾ ಯಾವುದೇ ಒಂದು ತೊಂದರೆ ಬಂದರೂ ಅವ್ರ ಜೊತೆ ನಿಲ್ಲಿ. ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಮಾಜದಲ್ಲಿ ಈ ಥರ ನಡೀತಾನೇ ಇದೆ. ಹೆಣ್ಣು ಎಲ್ಲದರಲ್ಲೂ ಪ್ರಾಬಲ್ಯತೆ ಇದ್ದಾಳೆ, ಸಮಾನವಾಗಿದ್ದಾಳೆ, ಸಮಾನತೆಯಾಗಿದ್ದಾಳೆ ಅಂತ ಅಂದರೆ ಅವಳಿಗೆ ಇನ್ನೂ ಈಗಲೂ ಕೂಡ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂತಲೇ ಹೇಳ್ಬೋದು. ಅವರೇನು ಸಪೋರ್ಟಿವ್ ಆಗಿ ಒಂದು ಏನೋ ಮಾಡ್ತಾಯಿದ್ದೀವಿ ಅಂದರೆ ಅದಕ್ಕೆ ಕೊಂಕು ನುಡಿಗಳು ಇರ್ಬೋದು, ಅಥವಾ ಅವರಿಗೆ ಒಂದು ಬೆನ್ನೆಲುಬಾಗಿ ನಿಲ್ಲದೇ ಇರ್ಬೋದು, ಸಪೋರ್ಟಾಗಿ ಇಲ್ಲದೇ ಇರ್ಬೋದು, ಅಥವಾ ಅವ್ರು ಯಾವುದೇ ಒಂದು ಸಮಸ್ಯೆಯಲ್ಲಿದ್ದರೆ ಅವ್ರಿಗೆ ಯಾವುದೇ ಒಂದು ಸಪೋರ್ಟ್ ಇಲ್ಲದೆ ಸಿಗ್ತಾ ಇಲ್ಲ ಇರ್ಬೋದು. ಮತ್ತು ಹೆಣ್ಣಾದವಳಿಗೆ ಅವರ ಮನೆಯವರ ಕುಟುಂಬದ ಒಂದು ಜವಾಬ್ದಾರಿ ಆಗಿರ್ಬೋದು, ಅಥವಾ ಗಂಡನ ಜವಾಬ್ದಾರಿ ಆಗಿರ್ಬೋದು, ಅಣ್ಣ ತಮ್ಮನ ಸಪೋರ್ಟ್ ಆಗಿರ್ಬೋದು, ಯಾವುದೇ ರೀತಿ ಅವಳಿಗೆ ಒಂದು ಸಪೋರ್ಟ್ ಕೊಟ್ಟರೆ ಅವಳು ಏನನ್ನು ಬೇಕಾದರೂ ಸಾಧಿಸ್ಬೋದು ಅಂತ ತುಂಬ ಮಹಿಳೆಯರ ನಿದರ್ಶನ ನಾವು ನೋಡ್ತಾ ಇದ್ದೀವಿ ಅಲ್ವಾ. ಅಂದರೆ ತುಂಬ ಜನ ನೋಡ್ತಾ ಇರ್ಬೋದು ನೀವು, ಯಾರೇ ಒಂದು ಮಹಿಳೆಯರು ಆಗಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಒಂದು ಹೆಸರನ್ನು ಮಾಡಿದ್ದಾರೆ. ಆ ಥರ ನಾವು ಯಾವುದಾದ್ರೂ ಒಂದು ಹೆಣ್ಣಿಗೆ ಸಪೋರ್ಟ್ ಕೊಟ್ಟರೆ ಅವರು ಎಲ್ಲ ಒಂದು ಪ್ರತಿಭೆಯನ್ನು ಅವರು ಹೊರ ಹಾಕ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಗಂಡ ಆದವನು ಅವನ ಕರ್ತವ್ಯ ಏನಿದೆ, ತನ್ನನ್ನು ನಂಬಿಕೊಂಡು ಬಂದಿರ್ತಾಳೆ ಒಂದು ಹೆಣ್ಣು, ಅವಳಿಗೆ ನಾನು ಏನು ಮಾಡಬಹುದು, ಅಥವಾ ನನ್ನಿಂದ ಅವ್ರಿಗೆ ಸಿಗಬೇಕಾದಂಥ ಸ್ವಾತಂತ್ರ್ಯ ಸಿಗ್ತಿದೆಯಾ, ಅಥವಾ ಸಿಗಬೇಕಾದಂಥ ಮೌಲ್ಯಗಳು ಭಾವನೆಗಳು ಸಿಗ್ತಾ ಇದೆಯಾ, ಅಥವಾ ನನ್ನಿಂದ ಏನು ತಪ್ಪಾಗಿದೆ ಅನ್ನೋದನ್ನು ಅರ್ಥಕೋಬೇಕಾಗುತ್ತೆ. ಸೊ ಪ್ರತಿಯೊಂದು ಹೆಣ್ಣು ಅಂದರೆ ಸಮಾನತೆ ಅಂದರೆ ಎಲ್ಲ ಕ್ಷೇತ್ರದಲ್ಲಿ, ಬರೀ ವ್ಯವಹಾರದಲ್ಲಿ ಅಥವಾ ದುಡಿಯೋದ್ರಲ್ಲಿ ಮಾತ್ರ ಅಲ್ಲ, ಪ್ರತಿಯೊಂದು ಒಂದು ಕ್ಷೇತ್ರದಲ್ಲಿ ಅವಳಿಗೆ ಸಿಗಬೇಕಾದಂತಹ ಗೌರವ ಆಗಿರ್ಬೋದು, ಮರ್ಯಾದೆ ಆಗಿರ್ಬೋದು ಕೊಟ್ಟು ಅವಳಿಗೆ ಒಂದು ಯಾವುದೇ ಒಂದು ಸಪೋರ್ಟ್ ಸಿಕ್ಕಿದ್ರೆ, ಅಂದರೆ ಈ ಗಂಡ ಸಮಾಜ ಅಂತಲೇ ಹೇಳ್ಬೋದು. ಆ ಒಂದು ಪುರುಷರ ಸಮಾಜದಿಂದ ಹೆಣ್ಮಕ್ಳಿಗೆ ಸಿಗಬೇಕಾದಂತಹ ಮರ್ಯಾದೆ, ಗೌರವ ಮತ್ತು ಸಪೋರ್ಟ್ ಸಿಕ್ಕಿದ್ರೆ ಇನ್ನೂ ಕೆಲವೊಂದು ಕ್ಷೇತ್ರಗಳಲ್ಲಿ ಹೆಚ್ಚಿನ ಸಾಧನೆ ಮಾಡ್ಬೋದು ಅಂತಲೇ ನಾನು ಹೇಳ್ತಾ ಇದ್ದೀನಿ. ಸೊ ಅದೇ ರೀತಿ ಮನೆಗೆ ಬಂದ ಹೆಣ್ಣು ಮಕ್ಕಳನ್ನು ನಾವು ಯಾವ ರೀತಿ ನೋಡ್ಕೋಬೇಕು ಅಥವಾ ನಾವೇ ಅವ್ರ ಮನೆಗೆ ಹೋದರೆ ಯಾವ ರೀತಿ ನಡ್ಕೋಬೇಕು ಅಂತ ಹೆಣ್ಮಕ್ಳು ಕೂಡ ಅರ್ಥಕೋಬೇಕಾಗುತ್ತೆ. ಅಥವಾ ಮತ್ತು ನಾವೇ ಸಮಾಜದಲ್ಲಿ ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತಲೂ ಕೆಲವರು ಇದ್ದಾರೆ. ಸೊ ಅದೆಲ್ಲ ತಪ್ಪು. ಸೊ ನಮ್ಮ ಥರನೇ ಇನ್ನೊಂದು ಹೆಣ್ಣು ಮಗಳಿಗೆ ಏನಾದರೂ ಅನ್ಯಾಯ ಆದರೆ ಅಥವಾ ಅವರು ಏನಾದರೂ ಸಂಕಷ್ಟದಲ್ಲಿದ್ದರೆ ನಾವು ಅವ್ರಿಗೂ ಹೆಲ್ಪ್ ಮಾಡ್ಬೋದು ಸಂದರ್ಭ ಬಂದರೆ ಹೆಲ್ಪ್ ಮಾಡಲೇಬೇಕಾಗುತ್ತೆ. ಅದು ಬಿಟ್ಟು ನಾವು ಅವ್ರು ಹಾಗೆ ಹೀಗೆ ಅಂತ ಒಂದು ಕೆಲವೊಂದು ಪ್ರಚಾರಗಳನ್ನು ನಾವು ಅಲ್ಲಗೆಳೆದು ಆ ಹೆಣ್ಣು ಮಕ್ಕಳನ್ನು ಒಂದು ಕ್ಷೇತ್ರದಲ್ಲಿ ಬೆಳೀತಾ ಇದ್ದರೆ ಅವ್ರನ್ನ ಕುಗ್ಗಿಸುವಂತಹ ಕೆಲಸವನ್ನು ಮಾಡಬಾರ್ದು. ಸೊ ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ನನ್ನ ಅನುಭವದ ಮಾತು ಅಂತನೂ ಆದರೂ ಅಂದ್ಕೊಳ್ಳಿ, ಅಥವಾ ಬೇರೆ ಒಂದು ಸಮಾಜದಲ್ಲಿ ನಡೀತಿರುವ ಘಟನೆಯನ್ನು ಆಧರಿಸಿ ಮಾತಾಡ್ತಿದ್ದೀನಿ ಅಂತನಾದರೂ ಬೇಕಾದರೂ ಅಂದ್ಕೊಳ್ಳಿ. ಸೊ ಏನಂದರೆ ಎಲ್ಲರನ್ನೂ ಸಮಾನತೆ ಅಂದರೆ ಬರೀ ಗಂಡ್ಮಕ್ಳು ಹೆಣ್ಮಕ್ಳನ್ನ ಮಾತ್ರ ಸಮಾನತೆ ಅಂತ ಕಾಣಬೇಕು ಅಂತ ಅಲ್ಲ, ಹೆಣ್ಮಕ್ಳು ಕೂಡ ಹೆಣ್ಮಕ್ಳನ್ನ ಗೌರವಿಸಬೇಕು. ಹೆಣ್ಮಕ್ಳಿಗೆ ಸಿಗಬೇಕಾದಂತಹ ಒಬ್ರಿಗೊಂದು ಸಮಾನತೆ ಇನ್ನೊಬ್ರಿಗೊಂದು ಸಮಾನತೆ ಅಂತ ನೋಡೋದ್ರಲ್ಲೂ ತಾರತಮ್ಯ ಮಾಡಬಾರ್ದು ಅಂತಲೇ ನಾನು ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇವತ್ತು ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಆಗಿರೋದ್ರಿಂದ ಎಲ್ಲ ಹೆಣ್ಮಕ್ಳಿಗೂ ಒಳ್ಳೆಯ ಆರೋಗ್ಯ, ಆಯಸ್ಸು, ಐಶ್ವರ್ಯ, ವಿದ್ಯೆ, ಬುದ್ಧಿ ಮತ್ತು ಮೇಯ್ನ್ ಏನು ಹೇಳ್ಬೇಕಂತ ಅಂದರೆ ಯಾವುದೇ ಒಂದು ಕಷ್ಟ ಬರಲಿ ಅದನ್ನು ಧೈರ್ಯದಿಂದ ಎದುರಿಸಿ ಅಂತ ನಾನು ಕೇಳ್ಕೊತೀನಿ. ಸೊ ಈ ತಕ್ಕ ಮಟ್ಟಿಗೆ ನನಗೆ ತಿಳಿದಿರೋ ಅಷ್ಟು ನನ್ನ ಒಂದು ಏಜ್ಗೆ ಆಗಿರೋ ಅಂಥ ಅನುಭವದ ಮಾತುಗಳನ್ನ ನಾನಿಲ್ಲಿ ಹೇಳಿದ್ದೀನಿ. ಮುಂದೆ ನಿಮ್ಮ ನಿಮ್ಮ ಅನುಭವಗಳು ಬೇರೆಯೇ ಇರುತ್ತೆ, ನಿಮ್ಮ ಜೀವನದ ರೀತಿಯೇ ಬೇರೆ ಇರುತ್ತೆ. ಸೊ ಅದರೊಂದಿಗೆ ಈ ನಾನು ಹೇಳಿರೋ ಅಂತಹ ಒಂದು ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ, ಹೆಣ್ಣನ್ನು ಉಳಿಸಿ ಬೆಳೆಸಿ, ಅದೇ ರೀತಿ ಅವ್ರನ್ನ ಸಮಾನತೆಯಿಂದ ತಾರತಮ್ಯ ಇಲ್ಲದೆ ಗೌರವದಿಂದ ಕಾಣಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ನನ್ನ ವಿಡಿಯೋ ಇನ್ನು ಎಲ್ಲ ಯಾರ್ಯಾರು ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿಗಾಗಲಿ ಫ್ರೆಂಡ್ಸ್ಗಾಗಲಿ ಶೇರ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ ಆಗಿ ಅಂತ ಕೇಳ್ಕೊಳ್ತೀನಿ. Thank you so much.
ಶಕ್ತಿಯ ರೂಪವು ಹೆಣ್ಣು, ಈ ಸೃಷ್ಟಿಯ ಸಾಧನೆ ಹೆಣ್ಣು. ಜನ್ಮವ ಕೊಡುವಳು ಹೆಣ್ಣು, ಮನೆ ಬೆಳಗುವ ದೀಪ ಹೆಣ್ಣು. ಹುಟ್ಟಿದ ಮನೆಯನ್ನು ಮರೆತು ಮೆಟ್ಟಿದ ಮನೆಯಲ್ಲಿ ಬೆರೆತು, ಹುಟ್ಟಿದ ಮನೆಯನ್ನು ಮರೆತು ಮೆಟ್ಟಿದ ಮನೆಯಲ್ಲಿ ಬೆರೆತು, ತನ್ನ ತನವನೇ ಧಾರೆಯ ನೆರೆವ ತ್ಯಾಗದ ಮೂರ್ತಿಯು ಹೆಣ್ಣು.